ನನ್ನ ಹೆಸರು ಹನುಮಯ್ಯ ಅಂತೇಳಿ, ತುಮಕೂರು ತಾಲೂಕು ಕೆಂಚೇನಪಾಳ್ಯ ನಮ್ಮದು ಊರು. ನಾವು ಇಲ್ಲಿಗೆ ಬಂದು ಭಾನುವಾರ ಸಾಯಂಕಾಲ ಬಂದು ಇಲ್ಲಿ ಅಡ್ಮಿಟ್ ಆದ್ವಿ. ನಮಗೆ ಶುಗರು, ಹಾರ್ಟ್ ಪ್ರಾಬ್ಲಮ್ಮು, ಮೊಣಕಾಲು ನೋವು ಇದಿತ್ತು. ಇಲ್ಲಿಗೆ ಬಂದಮೇಲೆ 3 ದಿನ ಆದಮೇಲೆ ಶುಗರು ಸ್ವಲ್ಪ 200 ಮೇಲೆ ಇದ್ದಿದ್ದು 150, 2 ದಿನ ಕಳೀತಿದ್ದಂಗೆ 150ಕ್ಕೆ ಬಂತು. ಈಗ ಈ 3 ದಿವ್ಸಕ್ಕಿನ್ನ 115, 112, 113, ಇವತ್ತು 113 ಇತ್ತು. ನನಗೆ ಮೊಣಕಾಲು ನೋವು ಜಾಸ್ತಿ ಇತ್ತು. ಇಲ್ಲಿಗೆ 5 ದಿನಗಿನ್ನ ಮಸಾಜ್ ಮಾಡ್ತಾವ್ರೆ, ಮೊಣಕಾಲು ಮಸಾಜ್ 2 ದಿನದಿಂದ ಮೊಣಕಾಲಿಗೆ ಮಸಾಜ್ ಮಾಡ್ತಾವ್ರೆ. ಆಮೇಲೆ ಶುಗರ್ಗೆ ಇಲ್ಲ ಎಲ್ಲೆಲ್ಲ ಔಷಧಿ ಕೊಡ್ತಾವ್ರೆ. ಆಮೇಲೆ ಡಯಟು ಅದೆಲ್ಲ ಮಾಡ್ತಾರೆ, ವಾಕಿಂಗ್ ಮಾಡು ಅಂತ ಹೇಳ್ತಾರೆ. ಆಮೇಲೆ ಫುಡ್ಡು ನಮಗೆ ಮೆದುವಾದ ಮೃದುವಾದ ಫುಡ್ ಕೊಡ್ತಾರೆ. ಆಮೇಲೆ ಸುಮ್ಮನೆ ಫುಡ್ಗೆ ಸಿರಿಧಾನ್ಯಗಳಿಂದ ಮಾಡಿದಂಥದ್ದು ಕೊಡ್ತಾರೆ, ತರಕಾರಿ ಜಾಸ್ತಿ ಕೊಡ್ತಾರೆ. ಇದೇ ರೀತಿ ನಾವು ಮನೆಯಲ್ಲಿ ಮೇಂಟೈನ್ ಮಾಡ್ಕೊಳ್ರಿ, ನೀವು ನಾವು ಇಲ್ಲಿ ಹೆಂಗೆ ಫಾಲೋ ಮಾಡ್ತಾಯಿದ್ದೀರೋ ಅಲ್ಲೂ ಅದೇ ರೀತಿ ಫಾಲೋ ಮಾಡ್ಕೊಳ್ರಿ ಅಂತ ಹೇಳವ್ರೆ. ಇನ್ಸುಲಿನ್ ನನಗೆ ನಾನು ಮನೆಯಲ್ಲಿ 18 18 ಸಾಯಂಕಾಲ ಟೈಮು, ಬೆಳಗ್ಗೆ ಟೈಮು 26 ಈ ಥರ ತಗೊಳ್ತಿದ್ದೆ. ಆಮೇಲೆ 2 ಟ್ಯಾಬ್ಲೆಟ್ಸ್ ಒಂದೊಂದು ಟೈಮ್ಗೆ ಊಟಕ್ಕಿಂತ ಮುಂಚೆ ತಗೊಳ್ತಿದ್ದೆ. ಇಲ್ಲಿ ಬಂದಿದ್ದಾದಮೇಲೆ 3 ದಿನ ಕಳೆದಿದ್ದಾದಮೇಲೆ ನಾನು ಒಂದು ಟೈಮ್ 3 ದಿನ ತನಕ 2 ಟೈಮು ತಗೊಂಡೆ. 16 ಸಾಯಂಕಾಲ, ಬೆಳಗ್ಗೆ 20 ಈ ರೀತಿ ಇನ್ಸುಲಿನ್ ತಗೊಂಡು ಟ್ಯಾಬ್ಲೆಟ್ಸ್ ತಗೊಳ್ತಿದ್ದೆ. ಈ 3 ದಿವಸದಿಂದ ಈಚೆಗೆ ಸಾಯಂಕಾಲ ಟೈಮ್ ಮಾತ್ರ 16 ತಗೊಂಡೆ. ಇವತ್ತಿನಿಂದ ಇನ್ನೂ 113 ಬಂತು ಅಂತೇಳಿ ಮೇಡಮ್ ಅವರು ಸಾಯಂಕಾಲದಿಂದ 8 ಯೂನಿಟ್ ತಗೊಳ್ರಿ ಅಂತ ಹೇಳಿದರು. ಅದೇ ರೀತಿ ಇನ್ನೂ ತಗೊಂಡಿಲ್ಲ, ಸಾಯಂಕಾಲ ತಗೊಳ್ತಾ ಇದ್ದೀನಿ. ಆರೋಗ್ಯ ನನಗೆ ಒಂದು 40% ಪರವಾಗಿಲ್ಲ ಅನಿಸ್ತಿದೆ. ಮೊಣಕಾಲು ನೋವು ಮಸಾಜ್ ಮಾಡಿದ್ದು, ಮೊಣಕಾಲಿಗೆ ಮಸಾಜ್ ಮಾಡ್ತಾರೆ, ಅದು ತುಂಬ ಅನುಕೂಲ ಅನ್ನಿಸ್ತು ನನಗೆ. ಇವತ್ತು ಕಾಲು ಹಿಂಗೆ ಅನ್ನೋಕ್ಕಾಗ್ತಿರಲಿಲ್ಲ, ಈಗ ಪರವಾಗಿಲ್ಲ ಅನಿಸ್ತಿದೆ. ನನಗಂತೂ ಇಲ್ಲಿ ತುಂಬ ಒಳ್ಳೆಯದಾಗೈತೆ ಅಂತ ನನ್ನ ಭಾವನೆ. ಬನ್ನಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ರಿ. ನನ್ನ ಅನುಕೂಲಕ್ಕೆ ನಾನು ಹೇಳ್ತಾ ಇದ್ದೀನಿ, ಇನ್ನು ನೀವು ಬಂದರೆ ನಿಮ್ಮ ಅನುಕೂಲ ಆರೋಗ್ಯ ಸರಿ ಹೋಗೋದಂತ ನನ್ನ ಭಾಗ್ಯ, ನನ್ನ ಒಂದು ಉತ್ತಮವಾದ ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀನಿ.